ಸೊಸೈಟಿ TAPSMSನಲ್ಲಿ ಎಲ್ಲ ಮೀಟಿಂಗ್ ಮಾಡಿದ್ದೀವಿ. ಏನು ಇವತ್ತು ಇಲ್ಲಿ ಏನೇನು ನಡೀತಾ ಇದೆ, ಹೆಂಗೆ ಏನು ಯಾವುದಾದ್ರು ಅನುಮೋದನೆ ಸಿಗಬೇಕು, ಹೆಂಗೆ ಅಂತ ಎಲ್ಲ ಇದ್ದೀವಿ. ಎಲ್ಲ ಮೊದಲನೇದಾಗಿ ಎಲ್ಲ ನಮ್ಮ ನಿರ್ದೇಶಕರಿಗೆ ಎಲ್ಲರಿಗೂ, ನಮ್ಮ ಉಪಾಧ್ಯಕ್ಷರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ನಾವಿಲ್ಲಿ ಅನುಮೋದನೆ ಮಾಡಿಕೊಟ್ಟಿರುವಂಥದ್ದು ಕೆಲವೊಂದು ವಿಚಾರಗಳಿದ್ದಾವೆ. ಈ ಬೀದಿ ಬದಿ ವ್ಯಾಪಾರಿಗಳು, ಬೀದಿ ಬದಿ ವ್ಯಾಪಾರದಲ್ಲಿ ಏನಿರ್ತಾರೆ ಅಂಥವ್ರಿಗೆ ನಮ್ಮ ಸೊಸೈಟಿಯಿಂದ ಲೋನ್ ಕೊಡುವಂಥ ವ್ಯವಸ್ಥೆ, ಯಾಕಂದರೆ ಬ್ಯಾಂಕಿಂಗ್ ಸೆಕ್ಟರ್ ಮಾಡ್ಕೊಂಡಿದ್ದೀವಿ, ಅವ್ರಿಗೆ ಲೋನ್ ಕೊಡುವಂಥ ವ್ಯವಸ್ಥೆಯನ್ನು ಅನುಮೋದಿಸ್ಕೊಂಡಿದ್ದೀವಿ. ಅದಾದಮೇಲೆ ನಮ್ಮ Dommasandra society, Dommasandra VSNN society ಏನಿದೆ, ದೊಮ್ಮಸಂದ್ರ ಸೊಸೈಟಿಗೆ ಆ ಏರಿಯಾದಲ್ಲಿ ಇರ್ತಕ್ಕಂಥ ರೈತರಿಗೆ ಗೊಬ್ಬರ ಎಲ್ಲವೂ ಅಲ್ಲಿ ಸಿಗೋ ರೀತಿಯಲ್ಲಿ ಅವರು ದೊಮ್ಮಸಂದ್ರ ಸೊಸೈಟಿಯಿಂದ ನಮಗೆ ಕೇಳಿದರು. ಅವರಿಗೆ ಆ ಸೊಸೈಟಿನಲ್ಲಿ ಗೊಬ್ಬರ ಮಾರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇನ್ಮೇಲೆ ನೆಕ್ಸ್ಟು ಈ ಮಂತ್ ಎಂಡಿಂಗ್ ಅಥವಾ ಜನವರಿ ಒಳಗಡೆ ಇನ್ಮೇಲೆ ದೊಮ್ಮಸಂದ್ರ ಏರಿಯಾ ರೈತರು ಆ ಏರಿಯಾದಲ್ಲಿ ಮಳ್ಳಾಯಕನಹಳ್ಳಿ ರೋಡ್ ದೊಮ್ಮಸಂದ್ರ ಏನಿದೆಯೋ ಆ ರೈತರೆಲ್ಲ ಬಂದು ಗೊಬ್ಬರಗಳೆಲ್ಲ ದೊಮ್ಮಸಂದ್ರ ಸೊಸೈಟಿನಲ್ಲಿ ಪರ್ಚೇಸ್ ಮಾಡಿಕೊಳ್ಳುವಂಥ ಅವಕಾಶವನ್ನು ರೈತರಿಗೆ ಕೊಟ್ಟಿದ್ದೀವಿ. ಅದೊಂದು ಎಲ್ಲ ಆಗಿದೆ. ಆಮೇಲೆ ಹೊಸ ಕಟ್ಟಡ ಕಟ್ಟೋದು, ಇವಾಗ ಹೋಗಿ ವಿಸಿಟ್ ಮಾಡಿ ಕಟ್ಟಡವನ್ನು ನೋಡಿ ಸೋಮವಾರದಿಂದ ಪ್ಲ್ಯಾನಿಂಗ್ ಮಾಡೋದಕ್ಕೆಲ್ಲ, ಅದು ಬ್ಲೂ ಪ್ರಿಂಟ್ ಮಾಡೋದಕ್ಕೆಲ್ಲ ತಯಾರು ಮಾಡಿಕೊಡ್ತಾ ಇದ್ದೀವಿ. ಅದೊಂದಾಗಿದೆ ನಮಗೆ, ಅದನ್ನು ತೊಗೊಂಡಿದ್ದೀವಿ. ಆಮೇಲೆ ನಮ್ಮ ಈಗ ಬಂದಿರತಕ್ಕಂಥ ಸಂಘದಲ್ಲಿ ಯಾರ್ಯಾರು ಷೇರುದಾರರು ಬೇಕು ಅಂತ ಕೇಳಿ ನಮ್ಮ ಹತ್ರ ಅರ್ಜಿಗಳು ಬಂದಿದ್ದಾವೋ ಆ ಅರ್ಜಿಗಳನ್ನೆಲ್ಲ ಅನುಮೋದನೆ ಕೊಟ್ಟಿದ್ದೀವಿ, ಅರ್ಜಿಗಳನ್ನೆಲ್ಲ ತೊಗೊತೀವಿ. ಒಂದು ಕೋಆಪರೇಟಿವ್ನಲ್ಲಿ ಒಂದು ರೂಲ್ಸ್ ಇದೆ, ಏನಂದರೆ ಕೆಲವರೆಲ್ಲ ಬಂದ್ಬಿಟ್ಟು ಶೇರ್ಗಳು ಕೊಡಲ್ಲ ಅದು ಇದು ಅಂತಾರೆ. ಯಾವುದೇ ಕೋಆಪರೇಟಿವ್ ಸೆಕ್ಟರಲ್ಲಿ ಆಗ್ಬೋದು, TAPSMS, PLD bank, milk union ಆಗ್ಬೋದು, ಮಿಲ್ಕ್ ಯೂನಿಯನ್ನು ಡೈರೀಸ್ ವಿಲೇಜಲ್ಲಿರ್ತಕ್ಕಂಥ ಡೈರಿಲಿ ಆಗ್ಬೋದು, ಯಾರಿಗೆ ಶೇರ್ ಕೊಡಬೇಕು ಅಂದ್ರೂ ಅವರೇ ಕೊಡಲೇಬೇಕು. ಅದಕ್ಕೆ ಟೈಮು ನಿಯಮಾವಳಿ ಯಾವುದೂ ಇಲ್ಲ. ಇವರೇನಂದ್ರೆ ರಾಜಕೀಯ ಉದ್ದೇಶಕ್ಕೋಸ್ಕರ ಜನ ಬಂದ್ಬಿಟ್ಟು ಶೇರ್ಗಳು ಕೊಡದೆ ಇದು ಮಾಡ್ತಾರೆ. ಅವ್ನು ಎಂಡಾಸ್ಮೆಂಟ್ ಕೊಡೋಕೆ ಹೇಳಿ ಕೊಡ್ತಾರೆ ನೋಡೋಣ, ಶೇರ್ ಇವಾಗ ಕೊಡೋದಿಲ್ಲ ನಾವು, ನೀನು ನೆಕ್ಸ್ಟ್ ಇಯರೇ ಕೊಡೋದು ಅಂತ ಏನಾದರೂ ಎಂಡಾಸ್ಮೆಂಟ್ ಕೊಡೋಕೆ ಹೇಳಿ ಕೊಡೋದಕ್ಕೆ ಪ್ರಾವಿಷನ್ ಇಲ್ಲ. ಹಂಗೆ ಏನಂದರೆ ಶೇರು ಕೊಳ್ಳೇಬೇಕು, ಯಾವೇ ಟೈಮಲ್ಲಿ ಕೇಳಿದ್ರು ಶೇರು ಕೊಳ್ಳೇಬೇಕಾಗ್ತದೆ. ಅದಕ್ಕೆ ನಮ್ಮ ಹತ್ರ ಏನು ಇವತ್ತು ಒಂದು 200ವರೆಗೂ ಶೇರ್ಗಳು ಬಂದಿದೆ, ಒಂದು 50 ರಿನಿವಲ್ಲು, ಒಂದು 150 ಹೊಸ ಶೇರ್ಗಳೇನು ಬಂದಿದೆಯೋ ಅದನ್ನೆಲ್ಲ ಅನುಮೋದಕ್ಕೆ ತೊಗೊಂಡಿದ್ದೀವಿ. ಬಿಲ್ಡಿಂಗ್ ಕಟ್ಟೋದಕ್ಕೆ ಸೋಮವಾರದಿಂದ ಇಂಜಿನಿಯರ್ ಬಂದು ಅವರು ಪ್ಲ್ಯಾನ್ ಮಾಡ್ತಾರೆ, ಅದೊಂದು ಮಾಡಿದ್ದೀವಿ. ಆಮೇಲೆ ಟಾಟಾ ಕಂಪ್ನಿ ಔಷಧಿಗಳನ್ನು ಏನು ನಾವು ಮಾರೋದಕ್ಕೆ ಇದು ಮಾಡ್ಕೊಂಡಿದ್ದೀವಿ, ಅವ್ರದ್ದು ಎಲ್ಲ ಮಾತಾಡಿ ಅನುಮೋದನೆ ತೊಗೊಂಡಿದ್ದೀವಿ. ನಮ್ಮ ಹತ್ರ ಗೊಬ್ಬರ ಎಲ್ಲ ಬ್ಯಾಂಕಲ್ಲಿ ನಮ್ಮ ಹತ್ರ 1,40,71,972 ರೂಪಾಯಿ ನಮ್ಮ ಹತ್ರ ಇವತ್ತರೆಗೂ ಇದೆ. ಬ್ಯಾಂಕಲ್ಲಿ ಇವಾಗ ನಮ್ಮ ಹತ್ರ ಅಷ್ಟು ಅಮೌಂಟನ್ನು ನಾವು ಸ್ಟಾಕ್ ಆ್ಯಂಡ್ ಕ್ಯಾಶ್ ನಮ್ಮ ಹತ್ರ ಟೋಟಲಾಗಿ 1,40,00,000 ನಮ್ಮ ಹತ್ರ ಎಲ್ಲ ಇದೆ. ನಮ್ಮದು ಎಲ್ಲ ನಿಮ್ಮ ನಿರ್ದೇಶಕರು ಎಲ್ಲರೂ ನಿಯತ್ತಾಗಿ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಯಾರೇ ನಿರ್ದೇಶಕ ಆಮೇಲೆ ಠೇವಣಿ ಇದನ್ನು ನಾವು ಇದು ಮಾಡ್ಕೊಂಡಿದ್ದೀವಿ, ಇಲ್ಲಿ ಅನುಮೋದನೆ ಮಾಡ್ಕೊಂಡಿದ್ದೀವಿ. ಠೇವಣಿ ಯಾರೇ ಆಗಲಿ ಇಲ್ಲಿ ಬಂದು ನಮ್ಮ ಇದರಲ್ಲಿ ಡಿಪಾಸಿಟ್ ಮಾಡ್ಬೋದು, ಕಾಸು ಡಿಪಾಸಿಟ್. ಪತ್ರಕರ್ತರು ನೀವು ಡಿಪಾಸಿಟ್ ಮಾಡಿ ಸೊಸೈಟಿಗೆ, ನೀವು ಫಿಕ್ಸೈಡ್ ಮಾಡಿ. ಇಲ್ಲಿ ಎಲ್ಲರೂ ನಾವು ಫಿಕ್ಸೈಡ್, ನಾನು 50,000 ರೂಪಾಯಿ ಮಾಡಿದ್ದೀನಿ, ನಾನು 50,000 ರೂಪಾಯಿ ಫಿಕ್ಸೈಡ್ ಮಾಡಿ ಬಾಂಡ್ ತೊಗೊಂಡಿದ್ದೀನಿ ಫಸ್ಟ್ ನಂದೇ ಇರಲಿ ಅಂತ. ಇನ್ನೂ ಮಾಡ್ತೀನಿ ನಾನು, ಇನ್ನೂ ಮಾಡ್ತೀನಿ. ಎಲ್ಲ ನಮ್ಮ ನಿರ್ದೇಶಕರು ಎಲ್ಲರೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲೂ ಅಲ್ಲಿ ಇಲ್ಲಿದ್ದಾಗ ಸೊಸೈಟಿಲಿ ಮಾಡಿದ್ರೆ ಸೊಸೈಟಿಗೂ ಒಳ್ಳೇದಾಗುತ್ತೆ, ರೈತರಿಗೂ ಒಳ್ಳೇದಾಗುತ್ತೆ. ಆ ಇದರಿಂದ ನಾವು ಮುಂದಿನ ದಿನಗಳಲ್ಲಿ ಏನು ಮಾಡ್ತಾ ಇದ್ದೀವಿ, ಟ್ರ್ಯಾಕ್ಟರ್ ಲೋನ್ ಕೊಡಬೇಕು, ಬೆಳೆಗಳ ಲೋನ್ ಕೊಡಬೇಕು, ಆಮೇಲೆ ಮೆಟೀರಿಯಲ್ಸ್ ಅಂದರೆ ರೈತರಿಗೆ ಬೇಕಾಗಿದ್ದ ಟ್ರ್ಯಾಕ್ಟರ್ಗೆ ಬೇಕಾಗಿದ್ದ ಕಲ್ಟಿವೇಟರ್ ಆಗ್ಬೋದು, ಬ್ಲೇಡ್ಸ್ ಆಗ್ಬೋದು, ಇಂಥದ್ದೆಲ್ಲ ಲೋನ್ಗಳು ಕೊಡೋದಕ್ಕೆ ಅದನ್ನು ಪ್ರಾವಿಷನ್ ಮಾಡ್ಕೊಂಡಿದ್ದೀವಿ.
ಫಿಕ್ಸೆಡ್ ನೀವು ಎಷ್ಟು ವರ್ಷ? ಎಷ್ಟು ವರ್ಷ ಅಂತ ಮಿನಿಮಮ್ 10 ವರ್ಷ.
ಆಮೇಲೆ ಇದು ಅದು ಬಿತ್ತನೆ ಬೀಜಗಳು ಕೊಡೋದಕ್ಕೆ ಅದಕ್ಕೂ ಮಾಡ್ಕೊಂಡಿದ್ದೀವಿ ಎಲ್ಲ. ಆಮೇಲೆ ಲೋನ್ಸಲ್ಲಿ ಮಾವಿನ ತೋಪು ಇದು ಮಾಡೋರಿಗೆ ಲೋನ್ಸ್ ಕೊಡೋ ಥರ ಇದು ಮಾಡ್ಕೊಂಡಿದ್ದೀವಿ. ಈ ರೀತಿಯಲ್ಲಿ ಅನೇಕವಾದಂಥ ಲೋನ್ಸ್ಗೆ ಸರ್ಕಾರಿ ನೌಕರರಿಗೆ ಏನಾದರೂ ಲೋನ್ಸ್ ಬೇಕು ಅಂದರೆ ನಾವು ಲೋನ್ಸ್ ಕೊಡುವಂಥ ಪದ್ಧತಿಯನ್ನು ಮಾಡ್ಕೊಂಡಿದ್ದೀವಿ. ಈ ರೀತಿಯಲ್ಲಿ ಮಾಡ್ಕೊಂಡಿದ್ದ ಎಲ್ಲರೂ ನನ್ನ ರೈತರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಸವಲತ್ತುಗಳನ್ನು ನೀವೆಲ್ಲ ಉಪಯೋಗಿಸ್ಕೊಳ್ಳಿ.
ಸರ್, ಠೇವಣಿ ಎಷ್ಟು ವರ್ಷ ಸರ್?
ಅದು ನಿಮ್ಮ ಇಷ್ಟ, ಅದು ಎಷ್ಟು ವರ್ಷ, ನೀವು 1 ವರ್ಷನ ಮಾಡ್ಬೋದು, 2 ವರ್ಷ ಮಾಡ್ಬೋದು, 5 ವರ್ಷನ ಮಾಡ್ಬೋದು, 10 ವರ್ಷ ಮಾಡ್ಬೋದು, 20, ನಿಮ್ಮ ಇಷ್ಟ, ಅದು ನಿಮ್ಮ ಚಾಯ್ಸ್.
ಎಷ್ಟಾದ್ರೂ ಒಂದು ವರ್ಷ ಕೊಡ್ಬೋದು.
ಠೇವಣಿ ಎಷ್ಟು ವರ್ಷ ಆದರೂ ನೀವು ಮಾಡ್ಕೋಬೋದು. ಅದನ್ನು ಮಾಡಿದ್ದೀವಿ. ಆಮೇಲೆ ನೀವು ಎಲ್ಲರೂ ರೈತರು ಇಲ್ಲಿ ಷೇರ್ದಾರ ಯಾರಿದ್ರೆ ಎಲ್ಲರೂ ಬಂದು ನಮ್ಮ ಹತ್ರ ಅಕೌಂಟ್ ಓಪನ್ ಮಾಡ್ಕೊಳ್ಳಿ. ಷೇರ್ದಾರ್ಗೂ ಹೇಳೋದಷ್ಟೇ, ನಮ್ಮ ಡೈರೆಕ್ಟರ್ಸ್ ಎಲ್ಲರೂ ಅವ್ರವ್ರ ಷೇರ್ದಾರ್ಗೆ ಅವ್ರು ಹೇಳಿ ಹೇಳಿ ಅಕೌಂಟ್ಸ್ ಓಪನ್ ಮಾಡೋಕ್ಕೆ ಹೇಳಿ, ಟ್ರಾನ್ಸಾಕ್ಷನ್ ಮಾಡಲಿ. ಆಮೇಲೆ ಅವ್ರಿಗೇನು ಈಸಿ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಒಂದು ಎಕ್ಸಾಂಪಲ್ಲು, ಒಂದು ಷೇರ್ದಾರರು ಇರ್ತಾರೆ, ಅವ್ರ ಅಕೌಂಟಲ್ಲಿ ಬಂದ್ಬಿಟ್ಟು ಒಂದು 50,000 1 ಲಕ್ಷ ದುಡ್ಡಿರುತ್ತೆ. ಅವ್ರು ಅಲ್ಲಿಂದ ಊರಿಂದ ಫೋನ್ ಮಾಡ್ತಾರೆ, ನನ್ನ ಅಕೌಂಟಲ್ಲಿ ದುಡ್ಡಿದೆ 50,000 ಇದೆ, ನಂಗೆ ಇಂಥ ಇಂಥ ಗೊಬ್ಬರಗಳು ಕೊಡಿ ನೀವು ಅಂತ ಹೇಳಿದ್ರೆ, ನಾವೇ ಅಷ್ಟು ಗೊಬ್ಬರನ ಆ ಅಮೌಂಟ್ನ ಡ್ರಾ ಮಾಡಿ ಇದು ಮಾಡಿಕೊಂಡು ಅಷ್ಟು ಗೊಬ್ಬರವನ್ನು ಆಟೋದಲ್ಲಿ ಹಾಕಿ ಆಟೋ ಚಾರ್ಜನ್ನು ಅವ್ರು ಬರೆದ್ಬಿಟ್ಟು ಅವ್ರಿಗೆ ಹೇಳ್ತೀವಿ ಆಟೋ ಚಾರ್ಜ್ ಇಷ್ಟಾಗುತ್ತೆ, ನಾವು ಅವ್ರ ಮನೆಗೆ ಡೆಲಿವರಿ ಕೊಡಿಸ್ಬಿಟ್ಟು ಆಟೋ ಅವ್ರಿಗೆ ಹೇಳಿದ್ರೆ ತೊಗೊಂಡೋಗಿ ಕೊಟ್ಬಿಡ್ತಾರೆ ಅಲ್ಲಿ. ಆ ಥರ ಫೆಸಿಲಿಟೀಸ್ ನೀನು ಬಂದು ಇಲ್ಲಿ ಹೋಗೋದಕ್ಕಿಂತ ಅಲ್ಲೇ ನೀನಿದ್ರೆ ಇಲ್ಲಿಂದ ನಾವೇ ಕಳಿಸ್ಬಿಟ್ಟು ಆಟೋದಲ್ಲಿ ಹಾಕ್ತೀವಿ, ಆ ಚಾರ್ಜಸ್ ಎಲ್ಲ ಚಾರ್ಜ್ ಮಾಡ್ತೀವಿ, ಕಳಿಸ್ತೀವಿ. ಆ ರೀತಿಯಲ್ಲೆಲ್ಲ ಫೆಸಿಲಿಟೀಸ್ ಇದೆ. ಅದರಿಂದ ಎಲ್ಲರೂ ಆ ಸೊಸೈಟಿಲಿರ್ತಕ್ಕಂಥ ಏನೇನು ಫೆಸಿಲಿಟೀಸ್ ಇದೆ, ಏನೇನಿದೆ ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ನಾನು ಕೇಳ್ತೀನಿ.
ಸರ್, TPSMಲ್ಲಿ ಶೇರ್ ಕಟ್ಟೋದಕ್ಕೆ ಕೆಲವರಿಗೆ ಭೂಮಿ ಕೂಡ ಇಲ್ಲ. ಆದರೆ ಗೇಣಿ ತಗೊಂಡು ಆ ಥರ ಅವ್ರಿಗೇನು ಅವಕಾಶ ಇದೆ ಸರ್?
ಭೂಮಿ ಅಂದರೆ ಇಲ್ಲ, ಇದು ಸರ್ಕಾರದ ಸಂಸ್ಥೆ. ಇದು ಸರ್ಕಾರದಲ್ಲಿ ಏನೇನು ಕಾನೂನು ನಿಯಮಗಳಿದಾವೋ ಆ ಕಾನೂನು ನಿಯಮಗಳನ್ನು ನಾವು ಪಾಲಿಸಲೇಬೇಕಾಗುತ್ತೆ. ಇವಾಗ ಶೇರ್ ಕಟ್ಟಬೇಕಂದ್ರೆ ಇದಿರೋದು ಯಾರಿಗೋಸ್ಕರ? ಗೊಬ್ಬರ ತಗೊಳ್ಳೋದು ಯಾರು, ಪೆಸ್ಟಿಸೈಡ್ ತಗೊಳ್ಳೋರು ಯಾರು, ಡ್ರಿಪ್ ಪೇಪರ್ ತಗೊಳ್ಳೋರು ಯಾರು, ಡ್ರಿಪ್ ಪೈಪ್ ತಗೊಳ್ಳೋರು ಯಾರು, ಮಲ್ಚಿಂಗ್ ಪೇಪರ್ ತಗೊಳ್ಳೋರು ಯಾರು, ಈ ಥರ ಇವರೆಲ್ಲ ರೈತರು.
ರೈತರು.
ನೀನು ರೈತನಾಗಿದ್ದರೆ ಮಾತ್ರ ಇಲ್ಲಿ ನಿನಗೆ ಶೇರ್ ಇರುತ್ತೆ, ರೈತನಿಲ್ಲ ಅಂದ್ರೆ ಶೇರ್ ಇರೋದಿಲ್ಲ.
ಅಲ್ಲ, ಯಾಕಂದರೆ ಸ್ವಂತ ಜಮೀನು ಇಲ್ದರೆ ಗೇಣಿಗೆ ಮಾಡ್ತಾ ಇರುವಂಥ ಬಹಳಷ್ಟು ಜನ ಇದ್ದಾರೆ.
ಯಾರು ಜಮೀನು 20 ಗುಂಟೆ ಮೇಲೆ ಇರೋರ್ಗೆ ಮಾತ್ರ ಮಿನಿಮಮ್ 20 ಗುಂಟೆ ಇದ್ದರೆ ಶೇರ್ಗೆ ಇಲ್ಲಿ ಸಿಗುತ್ತೆ, 20 ಗುಂಟೆ ಒಳಗಡೆ ಇದ್ದರೆ ಶೇರ್ ಸಿಗೋದಿಲ್ಲ. ಅದು ಪಕ್ಕ. ಅದು ನಮ್ಮದು ತೀರ್ಮಾನ ಅಲ್ಲ, ಸರ್ಕಾರದ ತೀರ್ಮಾನ.
ಓಕೆ.